ಸ್ನೇಹಿತರೆ, ಎಲ್ಲರಿಗೂ ಜೈ ಭೀಮ್. ನೋಡಿ, ಇದು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಇರುವಂಥ ನಾಮಫಲಕ ಇದು. ಇದು ಇರೋದು ವಿಧಾನಸೌಧ ಮುಂಭಾಗ, ವಿಧಾನಸೌಧ ಮುಂಭಾಗದಲ್ಲಿ ಇರುವಂಥದ್ದು. ಹೀಗೆ ಹೋದರೆ ಇದೆಲ್ಲ ಸಿಗುತ್ತೆ ನೋಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಯಾವ ರೀತಿ ಮಾಡಿದ್ದಾರೆ ಬಿ ಬಿ ಎಂ ಪಿ ಅಧಿಕಾರಿಗಳು. ಇದನ್ನು ನೋಡಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಇದೆ. ಇವರು ಪಿ ಡಬ್ಲ್ಯೂ ಡಿ ಅವರು ಮೇಂಟೈನ್ ಮಾಡ್ತಾರಾ ಅಥವಾ ಬಿ ಬಿ ಎಂ ಪಿ ಅವ್ರು ಮಾಡ್ತಾರೋ ಗೊತ್ತಿಲ್ಲ. ನಾಳೆವರೆಗೂ ಇದು ನಾಮಫಲಕವನ್ನು ಶುದ್ಧವಾಗಿ ಮಾಡಿ ಒಳ್ಳೆ ಹೆಸರನ್ನು ಬರೆಸಿ ಜನರಿಗೆ ಕಾಣೋ ಥರ ಮಾಡಬೇಕು. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಈ ರೀತಿ ಮಾಡಿದ್ರೆ ಸರ್ಕಾರಕ್ಕೂ ಅವಮಾನ ಮತ್ತು ಬಿ ಬಿ ಎಂ ಪಿಗೂ ಅವಮಾನ. ಇದನ್ನು ಅವಮಾನದಿಂದ ತಪ್ಪಿಸ್ಕೋಬೇಕಾದ್ರೆ ಆದಷ್ಟು ಬೇಗ ಈ ನಾಮಫಲಕವನ್ನು ಸರಿಪಡಿಸಿ ಸರಿಪಡಿಸಿ ವಿಧಾನಸೌಧಕ್ಕೆ ಮತ್ತು ನಾಗರಿಕರಿಗೆ ಗೌರವ ಕೊಡಬೇಕಂತೇಳಿ ಬಿ ಬಿ ಎಂ ಪಿ ಆಯುಕ್ತರಲ್ಲೂ ಮತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರಲ್ಲಿ ಮನವಿ ಮಾಡ್ಕೊತೀನಿ. ಬೆಂಗಳೂರು ಮಿನಿಸ್ಟರ್ ಆದ ಡಿ ಕೆ ಶಿವಕುಮಾರ್ ಅವ್ರ ಗಮನಕ್ಕೂ ತರ್ತೀನಿ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ವಿಧಾನಸೌಧ ಮುಂಭಾಗ ಇರೋದು.